ಸರಿ, ಕೆ ಮಲ್ಲಿಕಾರ್ಜುನ್ ಅವರೇ, ಈ ಕ್ಷೇತ್ರದಿಂದ ನಿಮ್ಗೆ ಯಾಕೆ ಟಿಕೆಟ್ ಕೊಡಬೇಕು?
ಸರ್, ನೀವೇ ಬಂದು ಈಗ ನಾಲ್ಕೈದು ದಿನ ಆಯ್ತು ಅಂತ ಹೇಳ್ತಾ ಇದ್ದೀರಾ. ಈಗೆಲ್ಲ ನೀವು ರೌಂಡ್ ಹಾಕಿದ್ದೀರ ನಮ್ಮ ತಾಲೂಕು, ಏನು ಡೆವಲಪ್ಮೆಂಟ್ ಇದೆ ಅಂತ ನಿಮಗೆ ಗೊತ್ತಾಗಿದೆ. ಹಾಗಾಗಿ ನೀವು ಯಾಕೆ ಕೊಡ್ಬೇಕಂತ ನಿಮಗೆ ಗೊತ್ತಿದೆ, ಪ್ರಾಬ್ಲಮ್ ಏನಿದೆ ಅಂತ ಗೊತ್ತಾಗಿದೆ ಸರ್, ಜನಕ್ಕೂ ಗೊತ್ತಿದೆ, ತುಂಬ ಪ್ರಾಬ್ಲಮ್ ಇದೆ. ಇಪ್ಪತ್ತು ವರ್ಷ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ ಜನಗಳು. ಅವ್ರು ಏನು ಕೆಲಸ ಮಾಡಿದ್ದಾರೆ ನೀವೇ ಹೇಳ್ಬಿಡಿ ಸರ್.
ಡಬಲ್ ರಸ್ತೆ ಆಗಿದೆ, ಶಿಕ್ಷಣ ವ್ಯವಸ್ಥೆ ತೊಗೊಂಬಂದಿದ್ದಾರೆ, ಆರೋಗ್ಯ ವ್ಯವಸ್ಥೆ ತೊಗೊಂಬಂದಿದ್ದಾರೆ, ಇನ್ನೂ ಏನು ಬೇಕು ಸರ್ ಇಲ್ಲಿ? ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಬಳ್ಳಾರಿ ಜಿಲ್ಲೆ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಸಂಡೂರಿನ ಉಪಚುನಾವಣೆ ಹಿನ್ನೆಲೆಯಲ್ಲಿ. ಉಪಚುನಾವಣೆಯಲ್ಲಿ ಯಾಕೆ ಸೃಷ್ಟಿಯಾಗಿದೆ ಅಂತಂದರೆ, ಸತತವಾಗಿ ಎರಡು ಸಾವಿರ ಎಂಟರಿಂದ ಎರಡು ಸಾವಿರ ಇಪ್ಪತ್ತ್ಮೂರವರೆಗೆ ನಾಲ್ಕು ಬಾರಿ ಆಯ್ಕೆಯಾಗಿರ್ತಕ್ಕಂಥ ಈ ತುಕಾರಾಮ್ ಅವರು ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಮೊನ್ನೆ ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಬಳ್ಳಾರಿಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಅವರು ಬಳ್ಳಾರಿ ಜಿಲ್ಲೆಯಿಂದ ದೆಹಲಿಗೆ ಸಂಸದರಾಗಿ ಪ್ರಯಾಣ ಬೆಳೆಸಿದರು. ಆ ಹಿನ್ನೆಲೆಯಲ್ಲಿ ಇಲ್ಲಿಗೆ ಉಪಚುನಾವಣೆ ಸೃಷ್ಟಿಯಾಯಿತು. ಆ ಉಪಚುನಾವಣೆ ಹಿನ್ನೆಲೆಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಸಂಡೂರಿಗೆ ಭೇಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಕೆ ಮಲ್ಲಿಕಾರ್ಜುನ್ ಅವರು ನಮ್ಮ ಜೊತೆ ಇದ್ದಾರೆ. ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ಈ ಕ್ಷೇತ್ರಕ್ಕೆ ಇವರಿಗೆ ಅವಕಾಶ ಸಿಕ್ಕರೆ ಇವರು ಏನು ಬದಲಾವಣೆ ಮಾಡಬಹುದು ಅನ್ನೋದೇ ಅವರಿಂದ ತಿಳಿದುಕೊಳ್ಳೋಣ. ಇದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ the leader of ಕ್ಷೇತ್ರ, ಕ್ಷೇತ್ರದ ಜನನಾಯಕ ವಿಶೇಷ ಸಂದರ್ಶನ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಕೆ ಮಲ್ಲಿಕಾರ್ಜುನ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಕ್ಷೇತ್ರದ ಜನನಾಯಕ ವಿಶೇಷ ಸಂದರ್ಶನಕ್ಕೆ ತಾವು ಅವಕಾಶ ಮಾಡಿಕೊಟ್ರಿ ಮೊದಲನೇದಾಗಿ. ಎರಡನೇದು, ಈ ಕ್ಷೇತ್ರದಲ್ಲಿ ತಾವು ಕೂಡ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಆಗಿರಿ.
ಹಾಂ ಸರ್.
ಆ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ನೀವು ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ನನ್ನ ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ, ಈ ಕ್ಷೇತ್ರದ ಆಕಾಂಕ್ಷಿಗಳ ಜೊತೆ ನಾವು ಮಾತನಾಡೋಕ್ಕಿಂತ ಮುಂಚೆ ನಿಮ್ಮ ಬಗ್ಗೆ, ತಾವು ಯಾರು?
ಹಾಂ ಸರ್.
ಕೆ ಮಲ್ಲಿಕಾರ್ಜುನ್ ಅಂದರೆ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಸರ್?
ಕೆ ಮಲ್ಲಿಕಾರ್ಜುನ ಅಂದರೆ ನಮ್ಮ ನಮ್ಮ ನೇಟಿವ್ ಪ್ಲೇಸ್ ಉಚ್ಚನಹಳ್ಳಿ ಸರ್, ಸಂಡೂರು ತಾಲೂಕಲ್ಲಿ ಬರುತ್ತೆ, ಚೋರ್ನೂರು ಹೋಬಳಿ ಬರುತ್ತೆ. ನಾವು ಬೇಸಿಕಲಿ ನಮ್ಮದು ಮೂಲ ಇಲ್ಲೇ ಇನ್ನೂರು ಮುನ್ನೂರು ವರ್ಷಗಳ ಇತಿಹಾಸ ಇದೆ ನಮ್ಮ ಫ್ಯಾಮಿಲಿಗೆ. ನಮ್ಮ ತಾತನೂ ಸ್ಟಾರ್ಟಿಂಗಲ್ಲಿ ಮಂಡಲ್ ಪಂಚಾಯತಿ ಮೆಂಬರ್ ಆಗಿದ್ದಾರೆ ಟೂ ಟೈಮ್ಸು. ನಮ್ಮ ತಂದೆಯವರು ಮಂಡಲ್ ಪಂಚಾಯತಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ.
ರಾಜಕೀಯ ಹಿನ್ನೆಲೆ ಹೆಚ್ಚು ಕಡಿಮೆ ಈಗ ಐವತ್ತು ವರ್ಷದಿಂದ ನಮಗೆ ಬೇಸಿಕಲಿ ಇದೆ. ಹಾಗಾಗಿ ನಾನು ವೆಲ್ ಎಜುಕೇಟೆಡ್ ಇದ್ದೀನಿ. ನಂದು personally M B A graduate ಇದ್ದೀನಿ, M B A with C S ಆಗಿದೆ. ಬೇಸಿಕಲಿ ನಾನು ಪ್ರೊಫೆಷನಲ್ಸ್ ಇದ್ದೀನಿ. ಜೊತೆಗೆ ಇಲ್ಲಿದು ಮೂಲಭೂತ ಸೌಕರ್ಯಗಳ ಬಗ್ಗೆ ತುಂಬ ಪ್ರಾಬ್ಲಮ್ಸ್ ಇರೋದು ಗೊತ್ತಿದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ನನ್ನಲ್ಲಿದ್ದ ಏನಾದರೂ ನಾವು ಎಜುಕೇಷನ್ ಎಜುಕೇಟೆಡ್ ಇರೋದ್ರಿಂದ ಏನಾದರೂ ಒಂದು ಕೊಡ್ಬೇಕನ್ನೋದು, ಒಳ್ಳೆ ಕೆಲಸಗಳನ್ನ ಕೊಡ್ಬೇಕನ್ನೋದು ಉದ್ದೇಶದಿಂದ ನಾವು ರಾಜಕೀಯಕ್ಕೆ ಬಂದು.
ಸರಿ ಸರ್, ತಾವು ರಾಜಕೀಯಕ್ಕೆ ತಾವು ಬಂದಿದ್ರಿ, ಭಾರತೀಯ ಜನತಾ ಪಕ್ಷದಿಂದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷೆ ಆಗಿದ್ರಿ. ಮೊನ್ನೆ ಕೂಡ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೂಡ ತಾವು ಟಿಕೆಟ್ ಆಕಾಂಕ್ಷಿದ್ರಿ, ಹದಿನೆಂಟರಲ್ಲಿ ಆಕಾಂಕ್ಷಿದ್ರಿ ಮತ್ತು ಈಗಿನೂ ಕೂಡ ತಾವು ಆಕಾಂಕ್ಷೆ ಆಗಿದ್ದೀರಿ.
ಹೌದು ಸರ್.
ನಿಮ್ಮನ್ನೇ ಯಾಕೆ ಟಿಕೆಟ್ ಕೊಡಬೇಕು ಈ ಕ್ಷೇತ್ರದ ಜನತೆ?
ಸರ್, ಇಲ್ಲಿ ಜನಕ್ಕೆ ಎಮ್ ಎಲ್ ಎಗಳು ಕೈಗೆ ಸಿಗ್ತಾಯಿಲ್ಲ ಸರ್. ಆಲ್ರೆಡಿ ಈಗ ಮೂರನೇ ಬಾರಿ ನಾಲ್ಕನೇ ಬಾರಿ Tukaram sir M L A ಆಗಿರೋದ್ರಿಂದ ಇಲ್ಲಿ ಏನೂ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಒಂದು ಬೇಸಿಕ್ ನೀಡ್ಸೇ ಇಲ್ಲ ಸರ್. ಕರೆಕ್ಟಾಗಿ ಹೇಳ್ಬೇಕಂದ್ರೆ ಹಾಸ್ಪಿಟ್ಲೇ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಇಲ್ಲಿ ಡಸ್ಟ್ ತುಂಬ ಇದೆ, ಆಮೇಲೆ ಶಿಕ್ಷಣಕ್ಕೂ ಪ್ರಾಬ್ಲಮ್ಸ್ ಇದ್ದಾವೆ. ಹಾಗಾಗಿ ನಾವು ಅದಕ್ಕೆ ಏನಾದರೂ ಹೆಚ್ಚಿನ ಒತ್ತು ಕೊಡ್ಬೇಕಂತಲೇ ಈಗ ರಾಜಕೀಯಕ್ಕೆ ಬಂದಿದ್ದೀವಿ. ಹಾಗೇನಾದರೂ ಚಾನ್ಸ್ ಸಿಕ್ಕರೆ ತುಂಬ ಶಿಕ್ಷಣದ ಬಗ್ಗೆ ವಿತ್ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಜನಗಳ ಮಧ್ಯೆ ಇರ್ತೀವಿ ಸರ್.
ಇಲ್ಲಿ ಮೂಲವಾಗಿ ಬೇಕಾಗಿರ್ತಕ್ಕಂಥ ತಾವೇನು ಹೇಳಿದ್ರಿ, ನೀಡ್ಸೇ ಇಲ್ಲ ಅಂತ ತಾವೇನು ಹೇಳ್ತಾ ಇದ್ರಿ, ಅವಶ್ಯವಾಗಿ ಬೇಕಾಗಿದ್ದು ಏನು ಸರ್ ಈ ಕ್ಷೇತ್ರಕ್ಕೆ?
ಹೌದು, ಅವಶ್ಯಕವಾಗಿ ಬೇಕಾಗಿರೋದು ಮೇಜರಾಗಿ ಹೆಲ್ತ್ ಸರ್. ಇಲ್ಲಿ ಡಸ್ಟ್ ತುಂಬ ಇರೋದ್ರಿಂದ ಹೆಲ್ತ್ ಇಶ್ಯೂಸ್ ತುಂಬ ಇದೆ. ಒಂದು ಸರ್ಕಾರಿ ಆಸ್ಪತ್ರೆ ಬಿಟ್ಟರೆ ಬೇರೆ ಏನು ವ್ಯವಸ್ಥೆ ಇಲ್ಲ ಸರ್. ಅದರಲ್ಲೂ ಕೂಡ ಕರೆಕ್ಟಾಗಿ ಟ್ರೀಟ್ ಯಾವುದೇ ಬೇಸಿಕ್ ಟ್ರೀಟ್ಮೆಂಟ್ ಸಿಗ್ತಾಯಿಲ್ಲ ಸರ್. ಹಾಗಾಗಿ ಮೇಜರಾಗಿ ಮೈನಿಂಗ್ ಕಂಪ್ನಿಗಳಿಗೆ ಇನ್ಫಾರ್ಮ್ ಮಾಡೋಕ್ಕೆ, ಇಲ್ಲಿರೋ ಸಮಸ್ಯೆಗಳನ್ನ ಅರ್ಥ ಮಾಡಿಸಿ ಅದನ್ನು ಕಂಟ್ರೋಲ್ ತರಲಿಕ್ಕೆ ಒಂದು ನಾರ್ಮಲ್ ವ್ಯಕ್ತಿಗಳು ಬೇಕು ಸರ್. ಈಗ ಕ್ಲೀನಾಗಿ ಡಿಸಿಪ್ಲಿನಾಗಿ ಬದುಕಂಥ ವ್ಯಕ್ತಿಗಳು ಬೇಕಾಗ್ತಾರೆ ಸರ್. ಹಾಗಾಗಿ ಅದನ್ನು ಅರ್ಥ ಮಾಡಿಸಿ ಇಲ್ಲಿ ಕಂಟ್ರೋಲ್ ಅವರ ತುಂಬ ಸೋರ್ಸಸ್ ಅದಾವೆ ಸರ್, ಇನ್ಕಮ್ ಸೋರ್ಸಸ್ ಇದೆ. ಆ ಸೋರ್ಸಸ್ ಇಟ್ಕೊಂಡು ಕಂಟ್ರೋಲ್ ಮಾಡಿ ಡೆವಲಪ್ಮೆಂಟ್ ಮಾಡ್ಬೋದು ಸರ್. ಹಾಗಾಗಿ ಅದಕ್ಕೆ ಯಾರು ಕೈ ಜೋಡಿಸ್ತಿಲ್ಲ ಇಲ್ಲಿವರೆಗೆ. ಯಾರು ವಿನ್ ಆಗಿದ್ದಾರೆ ಮಾಡಿದ್ದಾರೆ ಅವ್ರವ್ರ ಲೆವೆಲ್ಗೆ. ನಾವು ಇನ್ನೂ ಸ್ವಲ್ಪ ಬೆಟ್ರಾಗಿ ಮಾಡೋಣ ಅಂತ ಬಂದಿದ್ದೀವಿ ಸರ್.
ಸರಿ ಸರ್, ಈ ಕ್ಷೇತ್ರದಲ್ಲಿ ತಾವು ಕೂಡ ಒಂದು ವೆಲ್ ಎಜುಕೇಟೆಡ್ ಪರ್ಸನ್ ಆಗಿದ್ದೀರಿ, ಹೈ ಕ್ವಾಲಿಫೈ ಎಜುಕೇಷನ್ ಕಲ್ತೀರಿ. ಈ ಕ್ಷೇತ್ರದಲ್ಲಿ ಶಿಕ್ಷಣ ವ್ಯವಸ್ಥೆ ಮತ್ತು ಉದ್ಯೋಗಕ್ಕೆ ಇಲ್ಲಿ ಉದ್ಯೋಗಕ್ಕೆ ಬರ ಇಲ್ಲ, ಉದ್ಯೋಗ ಇದೆ, ಆದರೆ ಸೂಕ್ತವಾದಂಥ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್, ಸೂಕ್ತವಾಗಿ ಬೇಕಾಗಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಆಡಳಿತ ಹಿಂದಿನ ಶಾಸಕರಿಗೆ ಮತ್ತು ನೀವು ಬಂದರೆ ಏನು ಮಾಡಬಹುದು? ಹಿಂದಿನ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿಯಿಂದ ಮತ್ತು ಇಲ್ಲಿ ಜನ ತೃಪ್ತಿ ಇದ್ದಾರ, ಅತೃಪ್ತಿ ಇದ್ದಾರ ಸರ್, ಅಥವಾ ನೀವು ಬಂದರೆ ಯಾವ ರೀತಿ ಮಾಡಬಹುದು?
ಸರ್, ಜನರು ತುಂಬ ಅತೃಪ್ತಿ ಇದ್ದಾರೆ. ಜೊತೆಗೆ ಇಲ್ಲಿ ಕಂಪ್ನಿಗಳು ತುಂಬ ಇದ್ದಾವೆ ಸರ್, ಆದರೆ ಲೋಕಲ್ ಪ್ರಯಾರಿಟಿ ಇಲ್ಲ ಸರ್. ಈ ಲೋಕ್ ಯಾರೋ ಎಲ್ಲ ಹೊರಗಿನವ್ರು ಬಂದು ಜಾಬ್ಸ್ ಎಲ್ಲ ಕವರ್ ಮಾಡ್ಕೊಳ್ತಿದ್ದಾರೆ. ಲೋಕಲ್ ಓದಿರೋರಿಗೆ, ಶಿಕ್ಷಣ ಇರೋರಿಗೆ ಯಾರಿಗೂ ಜಾಬ್ಗಳು ಸರಿಯಾಗಿ ಕೊಡ್ತಾಯಿಲ್ಲ ಸರ್. ಅದು ಮೇಜರ್ ಪ್ರಾಬ್ಲಮ್ ಇದೆ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಹೊತ್ತು ಜಾಬ್ ಪ್ರಯಾರಿಟಿ ಕೊಡ್ಬೇಕಾಗ್ತದೆ ಸರ್. ಜೊತೆಗೆ ಶಿಕ್ಷಣಕ್ಕೂ ಕೊಡಬೇಕಾಗುತ್ತೆ, ಆರೋಗ್ಯದ ವಿಚಾರದಲ್ಲಿ ಕೊಡಬೇಕಾಗುತ್ತೆ. ಮೇಜರ್ ಮೂರು ಬೇಸಿಕ್ ನೀಡ್ ಸರ್. ಎಲ್ಲದಕ್ಕಿಂತ ಹೇಳ್ಬೇಕಂದ್ರೆ ಮಿನಿ ವಿಧಾನಸೌಧನೇ ಹೀಗಾಗ್ತಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ನ- ನೀವು ತಾಲೂಕಲ್ಲಿ ಆಗಿರೋ, ಈಗ ಮೊನ್ನೆ ರೀಸೆಂಟ್ಲಿ ಆಗಿರೋ ತಾಲೂಕಲ್ಲೆಲ್ಲ ವಿಧಾ ಮಿನಿ ವಿಧಾನಸೌಧ ಆಗಿದೆ. ಇದು ಇಷ್ಟು ಸೋರ್ಸಸ್ ಇದ್ದರೆ ಇನ್ನು ಈಗ ಇನ್ನು ಅದು ಫೌಂಡೇಶನ್ ಸ್ಟಾರ್ಟ್ ಆಗಿದೆ ಸರ್. ಆ ಮಟ್ಟದ ಡೆವಲಪ್ಮೆಂಟ್ ಇದೆ ಸರ್. ಇಲ್ಲಿ ತುಂಬ ಕಷ್ಟ ಇದೆ.
ಮತ್ತು ಹೇಗೆ ಇಲ್ಲಿ ಒಂದು ಬಾರಿ ಜೆ ಡಿ ಎಸ್ ಇಂದ ಆಯ್ಕೆಯಾಗಿರ್ತಕ್ಕಂಥ ಈಗಿನ ಕಲಘಟಗಿ ಶಾಸಕ ಮತ್ತು ಧಾರವಾಡ ಜಿಲ್ಲೆ ಕಲಘಟಗಿ ಶಾಸಕ ಮತ್ತು ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ನಾಲ್ಕರಿಂದ ಎಂಟರವರೆಗೆ ಶಾಸಕರಾದರು.
ಹಾಂ ಸರ್. ಹಾಂ ಸರ್.
ಎಂಟರಿಂದ ಇಪ್ಪತ್ತ್ಮೂರವರೆಗೆ ನಾಲ್ಕು ಬಾರಿ ಆಯ್ಕೆಯಾಗಿರ್ತಕ್ಕಂಥ ತುಕಾರಾಮ್ ಅವರು, ಅವರಿಂದ ಏನು ಡೆವಲಪ್ಮೆಂಟ್ ಆಗಿಲ್ಲ ಅಂತೀರಾ ಸರ್ ನೀವು?
ರೋಡ್ ಬಿಟ್ಟರೆ ಇನ್ಯಾವ ಡೆವಲಪ್ಮೆಂಟ್ ಆಗಿಲ್ಲ ಸರ್. ಅದಕ್ಕೆ ಜನಗಳಿಗೆ ಗೊತ್ತಿದೆ. ಜ ಜನಗಳು ತುಂಬ ಕಷ್ಟದಲ್ಲಿದ್ದಾರೆ ಸರ್. ಹೇಳ್ಬೇಕಂದ್ರೆ ಇದು ತುಂಬ ಸೋರ್ಸಸ್ ಇದೆ ತ- ತಾಲೂಕು ಅಂತ ಹೇಳ್ತಾರೆ. ನಮ್ಮ ಭಾಗಕ್ಕೆ ಬಂದರೆ, ನಮ್ಮ ಚೋರ್ನೂರು ಭಾಗ ಸರ್, ರೈತರಿಗೆ ಅಷ್ಟಿಷ್ಟು ಕಷ್ಟ ಇಲ್ಲ ಸರ್. ಅವ್ರಿಗೊಂದು ಈ ಮಳೆಗಾಲ ಮುಗಿದ್ರೆ ಬೇಸಿಗೆಗಾಲದಲ್ಲಿ ಇರ್ಲಿಕ್ಕೆ ಕೂಡ ವ್ಯವಸ್ಥೆ ಇಲ್ಲ ಸರ್. ಅವ್ರು ಬೇರೆ ಕಡೆಗೆಲ್ಲ ಜಾಬ್ಗಳಿಗೆ ಜಾಬ್ಗಳು ಹುಡ್ಕೊಂಡು ಹೋಗೋ ಲೆವೆಲ್ಗೆ ಐತೆ ಸರ್. ಇಲ್ಲಿ ನೋಡಿದರೆ ತಿ ಮೈನಿಂಗ್ ಏರಿಯಾ, ರೆವೆನ್ಯೂ ಕಲೆಕ್ಷನ್ ಒಳಗೆ ಟಾಪಲ್ಲಿದೆ, ಎಲ್ಲ ಇದೆ ಸರ್. ಆದರೆ ಜನಗಳಿಗೇನು ವ್ಯವಸ್ಥೆ ಮಾಡಿಲ್ಲ ಸರ್. ಅದು ಮೇಜರ್ ಪ್ರಾಬ್ಲಮ್.
ಹ್ಞೂ ಹ್ಞೂ ರೆವೆನ್ಯೂಯಲ್ಲಿ ಟಾಪ್ ಲಿಸ್ಟ್ನಲ್ಲಿ ಇದೆ,
ಹಾಂ ಸರ್. ಹಾಂ, ಟಾಪ್ ಲಿಸ್ಟಲ್ಲಿ ಐತೆ ಸರ್. ಆದರೆ ಗೂಳಿ ಹೋಗೋ ಪರಿಸ್ಥಿತಿ ಐತೆ ಸರ್.
ಡೆವಲಪ್ಮೆಂಟ್ದಲ್ಲಿ ಟಾಪ್ ಲಿಸ್ಟ್ನಲ್ಲಿ ಇಲ್ಲ.
ಹೌದು.
ಸರಿ, ಮತ್ತೆ ಹೇಗೆ ಇವರು ನಾಲ್ಕು ಬಾರಿ ಆಯ್ಕೆಯಾದರು ಈ ಕ್ಷೇತ್ರದಲ್ಲಿ?
ಆಯ್ಕೆ ಆದ್ರೆ ನಮ್ಮ ಪಕ್ಷದಲ್ಲಿ ಸರ್, ಇಲ್ಲೇವರೆಗೆ ಕರೆಕ್ಟಾಗಿ ಹೇಳ್ಬಿಡ್ತೀನಿ ಸರ್, ನಮ್ಮ ಬಿ ಜೆ ಪಿ ಪಕ್ಷನ ಕಾಂಗ್ರೆಸ್ನವ್ರು ಸೋಲಿಸಿಲ್ಲ ಸರ್. ನಮ್ಮ ಬಿ ಜೆ ಪಿಯರೇ ನಮಗೆ ಪ್ರಾಬ್ಲಮ್ ಇದೆ ಇಲ್ಲಿ ಹೇಳ್ಬೇಕಂದ್ರೆ. ಈಗ ಎರಡು ಬಾರಿನೂ ನಮ್ಮ ಬಿ ಜೆ ಪಿಯರೇ ಸೋಲಿಸಿರೋದು ಸರ್. ಮೇಜರಾಗಿ ಎರಡು ಬಾರಿ ನಮ್ಮದ್ರಲ್ಲೇ ಒಬ್ಬರು ಆಸ್ಪಿರೆಂಟ್ ಈ ಥರ ಈ ಥರ ಅಂತ ಕ್ಯಾನ್ವಾಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ, ನಾನೇ ಆಸ್ಪಿರೆಂಟ್ ಅಂತ. ಅದ್ರ ಹಿಂದೆ ಕೈವಾಡ ಕಾಂಗ್ರೆಸ್ನವ್ರು ಇದ್ದಾರೆ ಸರ್. ಆದರೆ ಗೆ ಸೋಲಿಸ್ತಿರೋದು ನಮ್ಮ ಬಿ ಜೆ ಪಿಯರೇ ಸರ್. ಎರಡು ಬಾರಿನೂ ಲೋಕಲ್ ಪ್ರಯಾರಿಟಿ ವೈಸ್ ಈಗ ಬರ್ಬೇಕು. ಇಲ್ಲಿ ಜನದ ಒಪಿನಿಯನ್ ಆ ಥರ ಐತೆ ಸರ್. ಒಬ್ಬರು ಈ ವ್ಯಕ್ತಿಗಳ ಹೆಸರು ಬೇಡ, ಒಬ್ಬರು ಹೊರಗಿನಿಂದ ಬಂದು ಆ ವ್ಯಕ್ತಿ ಸುಮ್ಮನೆ ಕ್ಯಾನ್ವಾಸ್ ಮಾಡ್ದಂಗೆ ಮಾಡೋದು, ಕೊನೆ ಮೊಮೆಂಟಲ್ಲಿ ಬಂದು ಟಿಕೆಟ್ ಸಿಗಲ್ದಾಗ ಅವರೇ ಇಂಡಿಪೆಂಡೆಂಟ್ ಹಾಕಿ ಅವರೇ ನಮಗೆ ಸೋಲಿಸ್ತಿದ್ದಾರೆ ಸರ್. ಇದು ಪ್ರಾಬ್ಲಮ್ ಇದೆ. ಈ ಥರದ ಸಮಸ್ಯೆ ತುಂಬ ಇದಾವೆ ಸರ್ ಪಕ್ಷಕ್ಕೆ.
ಸರಿ ಸರ್, ಇಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇದೆ ಈ ಕ್ಷೇತ್ರದಲ್ಲಿ?
ಶಿಕ್ಷಣ ವ್ಯವಸ್ಥೆಗೆ ಈ ಘೋರ್ಪಡೆ ಮಹಾರಾಜರ ಸ್ಕೂಲ್ಸ್ ಕಾಲೇಜಸ್ ಅದಾವೆ ಸರ್.
ಅಲ್ಲ, ಗೌರ್ಮೆಂಟ್ನಿಂದ ಯಾವ ರೀತಿ ವ್ಯವಸ್ಥೆ ಇದೆ?
ಅದು ಹಾಂ, ಗೌರ್ಮೆಂಟ್ಲಿಂದ ತುಂಬ ಕಷ್ಟ.
ಪ್ರೈವೇಟಿಂದ ಇರಬಹುದು ನಿಮ್ಮ ಕಾರ್ತಿಕ್ ಘೋರ್ಪಡೆ.
ಹಾಂ, ಅದು ಎಲ್ಲರ ಕೈಯಲ್ಲಿ ಆಗ್ತಾ ಇಲ್ಲ ಸರ್. ಈಗ ಬಡ ಹೈ ಸ್ಕೂಲ್ಸ್ ಅದಾವೆ, ಆ ಫೀ ಸ್ಟ್ರಕ್ಚರು ಅದಕ್ಕೆ ಎಲ್ಲರಿಗೂ ಸೀಟ್ ಸಿಗ್ತಾ ಇಲ್ಲ. ಗೌರ್ಮೆಂಟ್ ವ್ಯವಸ್ಥೆ ತುಂಬ ಕುಸ್ತೋಗಿದೆ ಸರ್, ತುಂಬ ಕಷ್ಟ ಇದೆ. ಅದನ್ನು ಈ ಇಲ್ಲಿಯವರೆಗೆ ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು, ಅದಕ್ಕೆ ಏನೂ ಒತ್ತು ಕೊಟ್ಟಿಲ್ಲ ಸರ್. ಅದು ಮೇಜರ್ ಪ್ರಾಬ್ಲಮ್ ಸರ್. ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು, ಒಳ್ಳೊಳ್ಳೆ ಕಾಲೇಜ್ ತರಬೇಕಿತ್ತು, ಒಳ್ಳೆ ಎಲ್ಲ ವ್ಯವಸ್ಥೆನೂ ಐತೆ sir. D M F fund ಇದೆ, ತುಂಬ ವ್ಯವಸ್ಥೆಗಳಿದಾವೆ ಸರ್. ಅದನ್ನು ಈಗಿನ ಈಗಿರೋ ಎಮ್ ಎಲ್ ಎಗಳು ಏನು ತಲೆನೇ ಕೆಡ್ಸ್ಕೊಳ್ತಿಲ್ಲ ಸರ್. ಅವ್ರು ಓನ್ಲಿ ಗೆಲ್ಲಬೇಕು, ಗೆದ್ಮೇಲೆ ದುಡ್ಡು ಮಾಡಬೇಕು, ಆ ಥರ ಮಾಡ್ಕೊಂಡು ಹೋಗ್ತದೆ ಸರ್.
ಹಾಂ ಸರ್.
ಸರಿ, ಈ ಕ್ಷೇತ್ರದಲ್ಲಿ ಬಡವರಿಗೋಸ್ಕರ ಇಲ್ಲಿ ಕೆಲವೊಂದಿಷ್ಟು ತಾಂಡಗಳೇ ಇದ್ದಾವೆ.
ಹಾಂ ಸರ್. ಹೌದು ಸರ್.
ಈ ತಾಂಡಗಳಿಗೆ ನಿಮ್ಮ ಪ್ರಕಾರದಿಂದ ಯಾವ ರೀತಿ ಅಭಿವೃದ್ಧಿ ಆಗಬೇಕು ತಾಂಡಗಳಿಗೆ?
ಸರ್, ಮೇಜರಾಗಿ ಅವರಿಗೆ ಪೊಲ್ಯೂಷನ್ ಒಳಗೆ ಒದ್ದಾಡ್ತಿದ್ದಾರೆ ಸರ್. ಯಾಕಂದರೆ ತಾಂಡಗಳಿರೋದು ಮೇಜರಾಗಿ ಮೈನಿಂಗ್ ಏರಿಯಾಗಳಾಗೆ ಇರುತ್ತೆ ಸರ್. ಅವ್ರಿಗೆ ಮೇಜರಾಗಿ ಡಸ್ಟ್ ಬರ್ದಂಗೆ ಅವ್ರಿಗೆ ಏನಾದರೂ ಗೌರ್ಮೆಂಟ್ ಕಡೆಯಲ್ಲಿದ್ದಾಗಲಿ ನಮ್ಮ ಸರ್ಕಾರದ ಕಡೆಯಲ್ಲಿದ್ದ ಫಂಡ್ಸ್ ಅದಾವೆ ಸರ್, ಅದನ್ನು ಯೂಸ್ ಮಾಡ್ಕೊಂಡು ಮೇಜರಾಗಿ ಹೆಲ್ತ್ ಬೇಸಿಕಲಿ ಅವ್ರು ತುಂಬ ಪ್ರಾಬ್ಲಮ್ ಅಂದರೆ ಹೆಲ್ತ್ ಇಶ್ಯೂಸ್ ಸರ್. ಅದಕ್ಕೇನಾದರೂ ಪ್ರಿಕಾಷನ್ಸ್ ಕೊಟ್ಟು ಅದನ್ನು ಫಸ್ಟ್ ಬೇಸಿಕ್ ನೀಡ್ಸ್ ಅದು ಕಾಪಾಡ್ಬೇಕು ಸರ್. ಆ ಥರದ್ದು ಅದಾದಮೇಲೆ ಶಿಕ್ಷಣ, ಅದಾದಮೇಲೆ ಆರೋಗ್ಯ ಸರ್. ಅದನ್ನ ಮೂರು ಕೊಟ್ಟರೆ ಜನಗಳೇ ಮುಂದೆ ಹೋಗ್ತಾರೆ ಸರ್.
ಎಸ್ ಸರ್.
ಮೇಜರಾಗಿ ಹೆಚ್ಚಿಗೆ ಅದು ಮೇಜರಾಗಿ ಕಾನ್ಸಂಟ್ರೇಟ್ ಮಾಡಿದರೆ ಆಟೋಮೆಟಿಕ್ಲಿ ಸೊಸೈಟಿ ಮುಂದೆ ಹೋಗಿ ಹೋಗ್ತದಲ್ಲ ಸರ್.
ಸರಿ ಸರ್, ಈಗ ನೀವು ಒಂದು ಯುವಕರಾಗಿದ್ದೀರಿ, ಒಂದು ಈಗಿನ ಜನ್ರೇಷನ್ದಲ್ಲಿ ತಾವು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಜನ್ರೇಷನಲ್ಲಿ ಪೊಲಿಟಿಕಲ್ ತಾವು ಮಾಡಲಿಕ್ಕೆ ತಾವು ಹೊರಟಿದ್ರಿ.
ಹಾಂ ಸರ್. ಹೌದು ಸರ್.
ಆದರೆ ನೀವು ಒಂದು ವೇಳೆ ಅವಕಾಶ ಸಿಕ್ಕರೆ ಅಥವಾ ತಾವು ತಿಳಿಸಿರ್ತಕ್ಕಂಥ ಘೋರ್ಪಡೆ ಮಹಾರಾಜ್ ಅವರಾಗಿರಲಿ, ಅಲ್ಲ, ಆ ಘೋರ್ಪಡೆ ಮಹಾರಾಜ್ ಅವರ ಪ್ರಯತ್ನದಿಂದ ನಿಮ್ಗೆ ಅವಕಾಶ ಸಿಕ್ಕರೆ ಮತ್ತು ಮೂರು ಬಾರಿ ಗೆದ್ದಿರ್ತಕ್ಕಂಥ ಮತ್ತು ನಾಲ್ಕನೇ ಬಾರಿಗೆ ಎಂ ಪಿ ಆಗಿರ್ತಕ್ಕಂಥ ಯಾರು ತು ಈ ತುಕಾರಾಮ್ ಅವರೇನಿದ್ದಾರೆ, ಅವರ ಅಪೋಸಿಟ್ಗೆ ಅಂದರೆ ಅವ್ರ ಪರವಾಗಿ ಯಾರೋ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು, ಆ ಅಭ್ಯರ್ಥಿಗೆ ಸೋಲಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ಗೆಲುವು ಸಾಧಿಸ್ಲಿಕ್ಕೆ ಈ ಕ್ಷೇತ್ರದಲ್ಲಿ
ಹಾಂ ಸರ್. ಹೌದು ಸರ್, ಅವರೇ ನಮ್ಮ ಗುರುಗಳು ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ತುಕಾರ ಈ ತುಕಾರಾಮ್. ಹಾಂ ಸರ್. ಹಾಂ ಸರ್.
ನೀವು ಯಾವ ರೀತಿ ರಣತಂತ್ರ ಮಾಡಬಹುದು? ಯಾವ ವಿಷಯದ ಮೇಲೆ ಅತಿ ಹೆಚ್ಚಾಗಿ ಮೇಜರ್ ಆಗಿ ಇಲ್ಲಿನ ಶಿಕ್ಷಣ ವ್ಯವಸ್ಥೆ ಆಗಿರಲಿ ಅಥವಾ ಇಲ್ಲಿ ಆರೋಗ್ಯ ವ್ಯವಸ್ಥೆಗಳನ್ನಾಗಿರಲಿ ಅಥವಾ ಇಲ್ಲಿ ಬೇಕಾಗಿರ್ತಕ್ಕಂಥ ಧೂಳು ಮುಕ್ತದ ಬಗ್ಗೆ ತಾವು ಧ್ವನಿ ಎತ್ತೋದಾಗಿರಲಿ ಅಥವಾ ಬಡವರ ಬಗ್ಗೆ ಮಾಡಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಬಗ್ಗೆ ಆಗಿರಲಿ, ಯಾವ ವಿಷಯ ಮೇಜರ್ವಾಗಿ ತಾವು ತೊಗೊತೀರಿ?
ಹಾಂ ಸರ್. ಹೌದು ಸರ್. ಹೌದು ಸರ್. ಹಾಂ ಹೌದು ಸರ್. ಹೌದು ಸರ್. ಸರ್, ಮೇಜರಾಗಿ ಫಸ್ಟ್ ಪ್ರಿಯಾರಿಟಿ ಈಗ ನಮ್ಮದು ಪಕ್ಷ ಮೊದಲು ಒಗ್ಗಟ್ಟು ಮಾಡ್ಕೊತೀವಿ ಸರ್. ಯಾಕಂದರೆ ಮೇಜರ್ ಇರೋದು ಪ್ರಾಬ್ಲಮ್ ನಮ್ಮಲ್ಲೇ ಸರ್. ಆ ಟೀಮ್ನ ರೆಡಿ ಮಾಡ್ಕೊತೀವಿ ಸರ್. ಸ್ಟ್ರಾಂಗ್ ಟೀಮ್ ಕಟ್ಕೊತೀವಿ. ಟೀಮ್ ಕಟ್ಕೊಂಡು ಫಸ್ಟ್ ಜನಗಳು ಮಧ್ಯೆ ಹೋಗ್ತೀವಿ ಸರ್. ಸಮಸ್ಯೆನ ತಿಳಿಸ್ತೀವಿ ಸರ್. ಈಗ ಮೂರು ಬಾರಿ ಎಮ್ ಎಲ್ ಎ ಆಗಿದ್ರು ಅವ್ರು ಏನು ಡೆವಲಪ್ಮೆಂಟ್ ಮಾಡಿಲ್ಲ ಸರ್. ಒಬ್ರಿಗೆ ಅಸಮಾಧಾನ, ಯಾರಿಗೋ ಒಬ್ರಿಗೆ ಟಿಕೆಟ್ ಸಿಗ್ತದೆ ಸರ್. ಅದು ನಮಗೆ ಯಾರಿಗೆ ಸಿಗಲಿ, ನಮಗೆ ಸಿಕ್ಕರೂ ಎಲ್ಲರೂ ಈ ಸಲ ಡಿಸೈಡೆಡ್ ಸರ್. ನಮ್ಮ ಬಿ ಜೆ ಪಿಲಿದೆ ಇಪ್ಪತ್ತು ಜನ ಇದ್ದೀವಿ, ಇಪ್ಪತ್ತು ಇರಲಿ, ಹತ್ತು ಇರಲಿ, ಐದು ಜನ ಜನ ಇರಲಿ, ಎಲ್ಲರೂ ಒಂದೇ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್. ಈ ಸಲ ಯಾರು ಕಿತ್ತಾಡೋದು ಬೇಡ, ಯಾರಿಗೆ ಟಿಕೆಟ್ ಸಿಕ್ಕರೂ ಎಲ್ಲರೂ ಒಗ್ಗೂಡಿಸಿ ಜನಗಳ ಮಧ್ಯೆ ಹೋಗ್ತೀವಿ ಸರ್. ಹೋಗಿ ನೀಟಾಗಿ ಇವ್ರು ಮೂರು ಬಾರಿ ಏನೇನು ಎಮ್ ಎಲ್ ಎಗಳು ಅಧಿಕಾರಕ್ಕೆ ಬಂದ್ರೂ ಇವ್ರು ಏನೇನು ಕೆಲಸಗಳು ಮಾಡಿದ್ದಾರೆ ಅದಕ್ಕೆ ಜನಕ್ಕೆ ನೀಟಾಗಿ ತಲುಪಿಸ್ತೀವಿ ಸರ್. ಸಮಸ್ಯೆಗಳು ನೂರಾರು ಇದ್ದಾವೆ, ಅದನ್ನು ನೀಟಾಗಿ ಅರ್ಥ ಮಾಡಿಸಿ ಬಿ ಜೆ ಪಿ ಚಾನ್ಸ್ ಕೊಟ್ಟರೆ ಬೇಸಿಕಲಿ ಏನು ಮಾಡಬೇಕು ಅದು ಕ್ಲೀನಾಗಿ ಅರ್ಥ ಮಾಡಿಸಿ ಗೆಲ್ಲೋ ಪ್ರಯತ್ನ ಡೆಫಿನೆಟ್ಲಿ ಸಲ ಆಗೇ ಆಗ್ತದೆ ಸರ್.
ಸರಿ ಸರ್, ಇಲ್ಲಿ ರೈತರಿಗಂತ ತಾವು ಹೇಳಿದ್ರಿ, ತುಂಗಭದ್ರಾ ನದಿ ಇದೆ, ಆ ನದಿಯಿಂದ ನೀರು ತೊಗೊಂಬಂದು ರೈತರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ಇನ್ನೂವರೆಗೆ ಇಲ್ಲಿ ಯಾರೂ ಕೂಡ ಮಾಡಲಿಲ್ಲ ಸರ್.
ಹಾಂ ಸರ್.
ಇಲ್ಲಿಯ ಶಾಸಕರಾಗಿರಲಿ, ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಮೊದಲಿನ ನಾಗೇಂದ್ರ ಅವರಾಗಿರಲಿ, ಬಿ ಜೆ ಪಿಯಿಂದ ಶ್ರೀರಾಮುಲು ಅವರಾಗಿರಲಿ, ಕಾಂಗ್ರೆಸ್ನಿಂದ ಸಂತೋಷ್ ಲಾಡ್ ಅವರಾಗಿರಲಿ, ಆದರೆ ಈ ಲೋಕಲ್ದವ್ರು ಇದ್ದರೂ ಕೂಡ ರೈತರಿಗೆ ತುಂಗಭದ್ರಾ ನೀರು ನದಿಯಿಂದ ನೀರು ತೊಗೊಂಬಂದು ರೈತರಿಗೆ ಅನುಕೂಲ ಆಗುವಂಥ ರೀತಿಯಿಂದ ಯಾವುದು ವ್ಯವಸ್ಥೆ ಮಾಡಲಿಲ್ಲ ಸರ್ ಇಲ್ಲಿ?
ಹಾಂ ಸರ್. ಹಾಂ ಸರ್. ಸರ್, ಇಲ್ಲಿವರೆಗೂ ಆ ಥರದ್ದು ಯಾವುದೂ ಮಾಡಿಲ್ಲ ಸರ್. ನಾವು ಲಾಸ್ಟ್ ಟೈಮಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದ ಇದ್ದಾಗೆ ಒಂದು ಡಿ ಪಿ ಆರ್ ಅಂತ ಮಹಾರಾಜರು ಮಾಡಿಸಿದ್ದಾರೆ ಸರ್. ಅದು ದೊಡ್ಡ ಡ್ರೀಮ್ ಇದೆ ಸರ್. ಮಹಾರಾಜರ ದೊಡ್ಡ ವಿಷನ್ನೇ ರೈತರಿಗೆ ನೀರಾವರಿ ಮಾಡಿಕೊಟ್ರೆ ಅವರೆಲ್ಲಿ ಗೂಳೆ ಹೋಗ್ದಂಗೆ ನಿಲ್ಲಿಸ್ಬೇಕು ಅನ್ನೋದು ಫಸ್ಟ್ ಬೇಸಿಕ್ ನೀಡ್ಸ್ ಈಗ ರಿಕ್ವೈರ್ಮೆಂಟ್ ಇದೆ ಸರ್. ಅದಕ್ಕೋಸ್ಕರ ನಾವು ಎಮ್ ಎಲ್ ಎ ಗೆಲ್ಬೇಕಂತಲೇ ಉದ್ದೇಶ ಇರೋದು ಸರ್. ಫಸ್ಟ್ ಪ್ರಿಯಾರಿಟಿನೇ ನೀರಾವರಿ ಮಾಡ್ತೀವಿ ಸರ್. ಅದು ಮಹಾರಾಜರ ಆಲ್ರೆಡಿ ಡಿ ಪಿ ಆರ್ ಆಗಿದೆ. ಅದು ನಾನೇ ಫಾಲೋ ಅಪ್ ಮಾಡಿದ್ದೀನಿ ಸರ್. ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಫೈಲ್ ಇದೆ already, almost fifty percent file already complete ಆಗಿದೆ ಸರ್. ಈಗ ಏನಾದರೂ ಚಾನ್ಸ್ ಸಿಕ್ಕರೆ B J P M L A ಆದರೆ ಡೆಫಿನೆಟ್ಲಿ ರೈತರಿಗೆ ಫಸ್ಟ್ ಪ್ರಿಯಾರಿಟಿನೇ ನೀರಾವರಿ ಮಾಡೇ ಮಾಡ್ತೀವಿ ಸರ್. ಅದು ಗ್ಯಾರಂಟಿ. ಅದು ಮಹಾರಾಜರು ಕೂಡ ಅದು ದೊಡ್ಡ ಡ್ರೀಮ್ ಸರ್. ಆ ವಿಷನ್ ಇಟ್ಕೊಂಡೆ ನಾವೀಗ ಬರ್ತಾಯಿದ್ದೀವಿ ಮೇಜರ್, ಅದನ್ನಂತೂ ಡೆಫಿನೆಟ್ಲಿ ಮಾಡ್ತೀವಿ ಸರ್.
ಸರಿ ಸರ್, ಈ ಕ್ಷೇತ್ರದ ಆಡ ಆಡಳಿತ ಶಾಸಕರ ವಿರುದ್ಧವಾಗಿ, ಈ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಯಾವ್ಯಾವ ಅಭಿವೃದ್ಧಿ ಬಗ್ಗೆ, ಯಾವ್ಯಾವ ವಿಚಾರಗಳ ಬಗ್ಗೆ, ಯಾವ್ಯಾವ ಯೋಜನೆಗಳ ಬಗ್ಗೆ ತಾವು ಪ್ರತಿಭಟನೆ ಮಾಡಿದ್ರಿ?
ಹಾಂ ಸರ್.
ತಾವೊಂದು ಆಕಾಂಕ್ಷೆ ಆಗಿದ್ದಕ್ಕಿಂತ ಒಂದು ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರಾಗಿ ಯಾವ ರೀತಿ ಹೋರಾಟಗಳನ್ನು ತಾವು ಮಾಡ್ತಾ ಹೋದ್ರಿ?
ಸರ್, ಹೋರಾಟ ಆಲ್ರೆಡಿ ಮಾಡಿದ್ದೀವಿ ಸರ್. ಹೋರಾಟ ಮಾಡಿದ್ರೂ ಅವರು ಹತ್ತಿಕ್ಕ ಪ್ರಯತ್ನ ನಡೀತಾನೆ ಇದೆ. ಇಲ್ಲಿ ಸರ್ಕಾರ ಇರೋದ್ರಿಂದ ಅವು ಇವು ಪ್ರಾಬ್ಲಮ್ಸ್ ಎಲ್ಲ ಮಾಡ್ತಿದ್ದಾರೆ. ಈ ನಮ್ಮ ಪಕ್ಷರು ಮಾಡಿದ್ದಾರೆ, ನಾವು ಮಾಡ್ತಿದ್ದೀವಿ, ಎಲ್ಲರೂ ಮಾಡ್ತಿದ್ದೀವಿ ಸರ್. ಅದು ಜನಕ್ಕೆ ರೀಚ್ ಆಗ್ದಂಗೆ ಅವ್ರು ನೋಡ್ಕೊಳ್ತಿದ್ದಾರೆ ಸರ್. ಹಾಗಾಗಿ ನಮಗೆ ಒಂದ್ಸಲ ಈಗ ಅಧಿಕಾರ ಬೇಕೇ ಬೇಕು ಸರ್. ಯಾಕಂದರೆ ಮೂರ್ನಾಲ್ಕು ಬಾರಿ ಗೆದ್ದಿರೋದ್ರಿಂದ ಸೀನಿಯರ್ ಇದ್ದಾರೆ, ಅವ್ರದ್ದೇ ಸ್ಟಾಫ್ಗಳಿದ್ದಾರೆ, ಅವ್ರದ್ದೇ ಎಲ್ಲ ಟೀಮ್ ಇರೋದ್ರಿಂದ ಆ ಹೋರಾಟದ ಪ್ರತಿಫಲ ಜನಕ್ಕೆ ರೀಚ್ ಆಗ್ತಿಲ್ಲ ಸರ್. ಹಾಗಾಗಿ ಡೆಫಿನೆಟ್ಲಿ ಅದನ್ನು ಅದನ್ನ ಮೇಲೆ ಏನಾದರೂ ನಾವು ಮಾಡ್ಬೇಕಂದ್ರೆ ಅಧಿಕಾರ ಬರಲೇಬೇಕು ಸರ್, ಗೆಲ್ಲೇಬೇಕಷ್ಟೆ.
ಒಂದು ವೇಳೆ ನಿಮಗೆ ಅವಕಾಶ ಈ ಕ್ಷೇತ್ರದಿಂದ ನೆಕ್ಸ್ಟ್ ಟೈಮಿಗೆ ನಿಮಗೆ ಸಿಗ್ಬೋದು, ಈ ಬಾರಿ ಬೇಡ ಅಂಥೇಳಿ ಅವಕಾಶ ನಿಮ್ಮನ್ನು ಬೇರೆದವ್ರು ಸಿಕ್ಕರೆ ನಿಮ್ಮ ಸಿದ್ಧಾಂತಗಳನ್ನು ಏನಾಗಬಹುದು?
ಹಾಂ ಸರ್. ಸರ್, ಆವಾಗಲೇ ಹೇಳಿದಲ್ಲ ಸರ್, ಎಲ್ಲರೂ ಒಗ್ಗಟ್ಟು ಸರ್. ನನಗೆ ಬಿಟ್ಟು ಯಾರಿಗೇ ಟಿಕೆಟ್ ಸಿಗಲಿ ಡೆಫಿನೆಟ್ಲಿ ನಾವು ಬಿಜೆ
ಅಥವಾ ನೀವೇನಾದರೂ ಇಂಡಿಪೆಂಡೆಂಟ್ ಹೋಗುವಂಥ ವಿಚಾರ?
ಸರ್, ನಮ್ಮ ಹತ್ರ ಆ ಥರದ್ದು ಯಾವುದೂ ಇಲ್ಲ. ಎರಡು ಬಾರಿ ಆಲ್ರೆಡಿ ನೋಡಿದಾರೆ ಜನ. ನಾವು ಪಕ್ಷದ ಪರವಾಗಿ ಯಾವಾಗಲೂ ಕೆಲಸ ಮಾಡ್ತೀವಿ. ಯಾರಿಗೇ ಟಿಕೆಟ್ ಸಿಗಲಿ ಸರ್, ನನಗೆ ಬಿಟ್ಟು ಯಾರಿಗೇ ಸಿಗಲಿ, ಬಿ ಜೆ ಪಿ ಗೆಲ್ಸ್ಬೇಕು ಸರ್. ಉದ್ದೇಶ ಜನಕ್ಕೆ ಒಳ್ಳೇದಾಗಬೇಕು, ನಮ್ಮ ಮಹಾರಾಜರಿಗೆ ಒಳ್ಳೇದಾಗಬೇಕು. ಅವ್ರ ವಿಷನ್ ಕ ಅವ್ರ ವಿಷನ್ಗೋಸ್ಕರ ನಾವು ರಾಜಕೀಯಕ್ಕೆ ಬಂದೀವಿ. ಅವರು ನೀರಾವರಿ ಮಾಡೇ ಮಾಡ್ತಾರೆ ಅನ್ನೋದೊಂದು ಒಪ್ಸಿದೆ. ಅದು ಯಾರು ಯಾರೇ ಆಗಲಿ
ಅಂದರೆ ನಿಮ್ದಾದ್ರು ನಿಮ್ಮ ಮಹಾರಾಜದು ಕನಸಿನ ಯೋಜನೆ ಯಶಸ್ಸು ಆಗಬೇಕು.
ಹೌದು ಯಶಸ್ವಿ ಆಗ್ಬೇಕು ಸರ್. ಅದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ.
ಸರಿ ಸರ್,
ಡೆಫಿನೆಟ್ಲಿ ನಮಗೆ ಬಿಟ್ಟು ಯಾರಿಗೆ ಟಿಕೆಟ್ ಸಿಗಲಿ ಒಗ್ಗಟ್ಟಲಿದ್ದ ಗೆಲ್ಲಿಸ್ತೀವಿ ಸರ್ ಅಷ್ಟೇ.
ಸರಿ ಸರ್. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಸಂಡೂರು ವಿಧಾನಸಭಾ ಕ್ಷೇತ್ರದ ಮತಬಾಂಧವರಿಗೆ ಮತ್ತು ಈ ಟೌನಲ್ಲಿ ಇರುವಂಥ ಪ್ರತಿಯೊಂದು ಮತಬಾಂಧವರಿಗೆ ಮತ್ತು ವಿಲೇಜ್ನಲ್ಲಿ ಬರುವಂಥ ಮತಬಾಂಧವರಿಗೆ ಮತ್ತು ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಪಕ್ಷದ ಮುಖಂಡರಿಗೆ ಒಂದು ಆಕಾಂಕ್ಷಿಯಾಗಿ, ಈ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಭಾರತೀಯ ಜನತಾ ಪಕ್ಷದ್ದು ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ?
ಹಾಂ ಸರ್. ಹಾಂ ಸರ್.
ಸಂಡೂರು ಕ್ಷೇತ್ರದ ಜನತೆಯಲ್ಲಿ ನಾನು ಕೈ ಮುಗಿದು ಮನವಿ ಮಾಡುವುದೇನೆಂದರೆ, ಈ ಸಲ ದಯಮಾಡಿ ಬಿ ಜೆ ಪಿಗೆ ಬಿ ಜೆ ಪಿನ ಗೆಲ್ಲಿಸ್ಕೊಡಿ. ಗೆಲ್ಸ್ಕೊಟ್ರೆ ನಿಮಗೆ ಬೇಸಿಕ್ ನೀಡ್ಸ್ ಜೊತೆಗೆ ನೀರಾವರಿ ಮಾಡೋಂಥ ದೊಡ್ಡ ವಿಷನ್ ನಮ್ಮ ಮಹಾರಾಜರು ಇಟ್ಕೊಂಡಾರೆ. ಡೆಫಿನೆಟ್ಲಿ ನಾವೆಲ್ಲ ಒಗ್ಗಟ್ಟಲಿಂದ ಸೇರಿ ಒಂದು ಟೀಮ್ ಆಗಿ ನಾವು ವರ್ಕ್ ಮಾಡಿ ಡೆಫಿನೆಟ್ಲಿ ಒಳ್ಳೆ ಜನಕ್ಕೆ ಒಳ್ಳೆಯ ಸರ್ವಿಸ್ ಕೊಡ್ತೀವಿ, ಜೊತೆಗೆ ಒಳ್ಳೆ ಕೆಲಸಗಳು ಮಾಡ್ತೀವಿ ಸರ್. ಹಾಗಾಗಿ ಈ ಸಲ ಡೆ ಬಿ ಜೆ ಪಿನ ಮರದಂಗೆ ವೋಟ್ ಮಾಡಿ, ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. ಅವ್ರದ್ದು ಸರ್ಕಾರ ಇದೆ, ಸರ್ಕಾರ ಇರೋದು ದೊಡ್ಡ ದೊಡ್ಡ ಟೀಮ್ ಬರ್ತವೆ, ಕನ್ಫ್ಯೂಸ್ ಆಗ್ದಲೇ ನೀಟಾಗಿ ಬಿ ಜೆ ಪಿಗೆ ವೋಟ್ ಮಾಡಿ, ಡೆಫಿನೆಟ್ಲಿ ಸಪೋರ್ಟ್ ಮಾಡಿ. ಅಷ್ಟೆ ಅಷ್ಟು ಕೇಳ್ಕೊಂತೀನಿ ಸರ್.
Thank you sir, ತುಂಬ ಧನ್ಯವಾದಗಳು ಕೆ ಮಲ್ಲಿಕಾರ್ಜುನ್ ಅವರೇ, ನಿಮ್ಮ ವಿಚಾರಗಳನ್ನು ಮತ್ತು ನಿಮ್ಮ ಒಂದು ಈ ಸಣ್ಣ ವಯಸ್ಸಿನಲ್ಲಿ ಒಂದು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಿಮ್ಮ ಪಾತ್ರಗಳನ್ನು ಮತ್ತು ನಿಮ್ಮ ಮಹಾರಾಜರವರ ಕನಸುಗಳನ್ನು ಅತಿ ಶೀಘ್ರದಲ್ಲಿ ನನಸಾಗಿ ಮಾಡುವಂಥ ರೀತಿಯಲ್ಲಿ ಕಾರ್ತಿಕ್ ಘೋರ್ಪಡೆಯವರ ವಿಚಾರಗಳನ್ನು ಮತ್ತು ಆ ವಿಷನ್ಗಳನ್ನು, ಆ ಈ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ರೀತಿಯ ವ್ಯವಸ್ಥೆಗಳ ಬಗ್ಗೆ ಮತ್ತು ಈ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯಾಗಿರಲಿ, ಆರೋಗ್ಯ ವ್ಯವಸ್ಥೆಗಳನ್ನಾಗಿರಲಿ, ಇಲ್ಲಿ ಲೋಕಲ್ ಯುವಕರಿಗೆ, ಯುವತಿಯರಿಗೆ ಮತ್ತು ಇಲ್ಲಿ ಲೋಕಲ್ ಜನ್ರೇಷನಿಗೆ ಇಲ್ಲಿ ಇರುವಂಥ ಮೈನಿಂಗ್ ಕಂಪ್ನಿಯಲ್ಲಿ ಉದ್ಯೋಗ ಸಿಗಬೇಕು ಅನ್ನುವಂಥ ನಿಮ್ಮ ಏನು ಕನಸುಗಳನ್ನಿದ್ದಾವೆ.
ಹಾಂ ಸರ್. ಹೌದು ಸರ್.
ಮತ್ತು ಈ ಸಂಡೂರು ಟೌನ್ ಏನು ಸಂಡೂರು ವಿಧಾನಸಭಾ ಕ್ಷೇತ್ರ ತಾಲೂಕಿನಲ್ಲಿ ಏನು ಧೂಳು ಪ್ರದೇಶ ಇದೆ, ಇದನ್ನು ಅತಿ ಕಡಿಮೆ ಮಾಡಬೇಕು ಮಾಡಬೇಕು ಮತ್ತು ಇಲ್ಲಿ ಪೊಲ್ಯೂಷನ್ ಬಗ್ಗೆ ತಾವು ಯೋಚನೆ ಮಾಡಬೇಕು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ ತಾವು ಯೋಚನೆಗಳನ್ನು ತಾವು ಮಾಡ್ತಾ ಬಂದ್ರಿ.
ಹೌದು ಸರ್. ಕಡಿಮೆ ಮಾಡಬೇಕು ವಿತ್. ಹಾಂ ಸರ್. ಹೌದು ಸರ್.
ಮತ್ತು ಈ ಕ್ಷೇತ್ರ ಜನತೆಗೆ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಹಾದಿಗಳನ್ನು ನಿಮ್ಮ ಮೈಂಡ್ಸೆಟ್ನಲ್ಲಿ ತಾವು ಇಟ್ಕೊತ ಹೋದ್ರಿ.
ಹೌದು ಸರ್.
ಮತ್ತು ಈ ಕಿಚ್ಚು, ಈ ಉತ್ಸಾಹ, ಈ ಒಂದು ಕ್ಷೇತ್ರ ಜನತೆ ಬಗ್ಗೆ ತಾವು ಇಟ್ಕೊಂಡಿರ್ತಕ್ಕಂಥ ಒಂದು ಅಭಿಮಾನ ಮತ್ತು ಕ್ಷೇತ್ರ ಜನತೆ ಬಗ್ಗೆ ಇಟ್ಟುಕೊಂಡಿರ್ತಕ್ಕಂಥ ಪ್ರಬಲವಾಗಿ ಒಂದು ಹಾದಿ ಮತ್ತು ನಿಮ್ಮ ಯೋಚನೆಯನ್ನು ಆದಷ್ಟು ಬೇಗ ನಿಮ್ಮದು ಆಗಿರಲಿ ಮತ್ತು ನಿಮ್ಮ ಕಾರ್ತಿಕ್ ಘೋರ್ಪಡೆಯವರ ಕನಸುಗಳನ್ನಾಗಿರಲಿ ಆದಷ್ಟು ಬೇಗ ಈ ಕ್ಷೇತ್ರ ಜನ ನಿಮಗೆ ನನಸು ಮಾಡಿಕೊಡಲಿ ಮತ್ತು ಈ ಕ್ಷೇತ್ರದಲ್ಲಿ ಆಗು ಹೋಗುವ ಡೆವಲಪ್ಮೆಂಟ್ ಬಗ್ಗೆ ತಾವು ಕಾಳಜಿ ವಹಿಸಿದ್ದಕ್ಕೆ, ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹೌದು ಸರ್.
ನಮಸ್ತೆ, ಜೈ ಹಿಂದ್ sir.
Thank you sir.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಕೆ ಮಲ್ಲಿಕಾರ್ಜುನ್ ಅವರು ಬಳ್ಳಾರಿ ಜಿಲ್ಲೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವರು. ಈ ಕ್ಷೇತ್ರದಲ್ಲಿ ರೈತರ ಸಮಸ್ಯೆ, ಈ ಕ್ಷೇತ್ರದಲ್ಲಿ ಯುವಕರ ಸಮಸ್ಯೆ, ಈ ಕ್ಷೇತ್ರದಲ್ಲಿ ನಿರುದ್ಯೋಗದ ಸಮಸ್ಯೆ, ಈ ಕ್ಷೇತ್ರದಲ್ಲಿ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಈ ಕ್ಷೇತ್ರದಲ್ಲಿ ಆರೋಗ್ಯದ ಸಮಸ್ಯೆ ಇದೆ, ಈ ಕ್ಷೇತ್ರದಲ್ಲಿ ಬರಗಾಲದ ಪರಿಸ್ಥಿತಿಗಿಂತ ಇಲ್ಲಿ ಡ್ರೈ ಏರಿಯಾನೇ ಕೂಡ ಒಂದು ಬರಗಾಲ ರೀತಿಯಿಂದ ಕಾಣ್ತಾ ಇದೆ ಅನ್ನುವಂಥ ವಿಚಾರಗಳನ್ನು ಕೆ ಮಲ್ಲಿಕಾರ್ಜುನ್ ಅವರು ತಿಳಿಸಿದ್ದಾರೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೆ ಜೆ ಡಿ ಎಸ್ ಪಕ್ಷ ಆಯ್ಕೆಯಾಯಿತು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕಾಂಗ್ರೆಸ್ ಪಕ್ಷದ ಶಾಸಕರು ಆಯ್ಕೆಯಾದರು. ಆದರೂ ಕೂಡ ಇಲ್ಲಿ ಯಾವುದೇ ರೀತಿಯಾಗಿ ಡೆವಲಪ್ಮೆಂಟ್ಗೆ ಪಾತ್ರವಾಗಿಲ್ಲ. ತಾವು ಕೂಡ ನೋಡಿದ್ರಿ ಸಿಟಿ, ಇನ್ನೂ ಬೆಳಕಿನ ನಿನ್ನೆ ರಾತ್ರಿಯಲ್ಲಿ ನೋಡಿದರೆ ಬೆಳಕಿನಲ್ಲಿ ಸಿಟಿ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂಥೇಳಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಪ್ರಶ್ನೆ ಮಾಡಿರ್ತಕ್ಕಂಥ ಕೆ ಮಲ್ಲಿಕಾರ್ಜುನ್ ಅವರು. ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ನನಗೇನಾದರೂ ಅವಕಾಶ ಸಿಕ್ಕರೆ ಇಪ್ಪತ್ತು ವರ್ಷದಲ್ಲಿ ಆಗಲಾರದಂಥ ಡೆವಲಪ್ಮೆಂಟನ್ನು ಐದು ವರ್ಷದಲ್ಲಿ ಮಾಡು ತೋರಿಸುವಂಥ ಪ್ರಯತ್ನ ನಮ್ಮ ಭಾರತೀಯ ಜನತಾ ಪಕ್ಷದಾಗಿರುತ್ತೆ ಅಂತ ತಿಳಿಸ್ತಾ ಇರುವಂಥ ಕೆ ಮಲ್ಲಿಕಾರ್ಜುನ್ ಅವರು. ಮತ್ತೆ ಭೇಟಿ ಆಗ್ತೇನೆ, ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.